ನಮ್ಮ ಪಕ್ಷದ ಕೆಲವೊಂದು ಕಾರ್ಯಕರ್ತರ ಮೇಲೆ ಗುಂಡಾ ಆ್ಯಕ್ಟನ್ನು ಹಾಕುವಂತಹ ದುಸ್ಸಾಹಸವನ್ನು Belagavi ಪೊಲೀಸರು ಮಾಡ್ತಾರೆ ಅಂಥೇಳಿ ಖಚಿತವಾಗಿ ಕೆಲವೊಂದು ಪೊಲೀಸ್ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಾರ. ನಾನು ತಮ್ಮ ಮುಖಾಂತರ ಅವ್ರಿಗೆ ಇಷ್ಟೇ ಹೇಳ್ತೀನಿ, ನಮ್ಮ ಪಕ್ಷದ ಪದಾಧಿಕಾರಿಗಳ ಮೇಲೆ ಏನಾದರೂ ಗುಂಡಾ ಆ್ಯಕ್ಟ್ ಹಾಕುವಂಥದ್ದು ದುಸ್ಸಾಹಸನ್ನು ಈ Belagavi ನಗರ ಪೊಲೀಸರು ಮಾಡಿದರೆ ಬರುವಂಥ ದಿವಸದೊಳಗೆ ಏನು ಬ Belagavi ಒಳಗೆ ನಿರ್ಮಾಣ ಆಗ್ತದೆ, ಅದಕ್ಕೆ ಅವರೇ ಕಾರಣ. ರಾಜಕೀಯ ಪ್ರೇರಿತವಾಗಿ ದಕ್ಷಿಣ ಕ್ಷೇತ್ರದಲ್ಲಿರುವಂತಹ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಏನು ಗುಂಡಾ ಆ್ಯಕ್ಟನ್ನು ಹಾಕುವಂತಹ ಪ್ರಯತ್ನ ನೀವು ಮಾಡ್ತಾಯಿದ್ರಿ, ಇದು ಮಾಡೋಕ್ಕೆ ಹೋಗಬೇಡ್ರಿ. ಮತ್ತು ಒಂದು ವೇಳೆಗೆ ಇದನ್ನು ನೀವು ಮುಂದುವರಿಸಿದಂತಂದ್ರೆ ಆಮೇಲೆ ಏನಾಗ್ತದೆ ಏನಿಲ್ಲ ಅನ್ನೋದು ತಾವು ಗಮನಕ್ಕೆ ಇಟ್ಕೋಬೇಕು. ಯಾಕಂದರೆ ಈ Belagavi ಶಾಂತದ, ಎಲ್ಲರೂ ಕೂಡಿ ಈ ಚುನಾವಣೆಗಳು ಆಗಿದಾವೆ, ಮುಗಿದಿದ್ದದ. ಆದ್ರೆ ನೀವು ಆಯ್ದ ಬಿ ಜೆ ಪಿ ಕಾರ್ಯಕರ್ತರ ಟಾರ್ಗೆಟ್ ಮಾಡುವಂಥದ್ದು ಏನು ಮಾಡತ್ತೀರಿ, ಅದು ಮಾಡಬೇಡ್ರಿ ಅಂತೇಳಿ ನೀವು ತಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೀನಿ.
ಯಾರು ಮಾಡ್ತಾರೆ ಸರ್?
Belagavi ಪೊಲೀಸ್ ಇಲಾಖೆ ಕೆಲವೊಂದು ನಮ್ಮ ಕಾರ್ಯಕರ್ತರ ಹೈಸ್ಕೂಲಿಗೆ ಹೋಗಿ ಅವರೆಲ್ಲ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡುವಂಥದ್ದು, ಅಲ್ಲಿ ಕೇಳಿದಾಗ ಯಾಕಂತಂದ್ರೆ ಅವ್ರ ಮ್ಯಾಗ ನಾವು ಗುಂಡಾ ಆ್ಯಕ್ಟ್ ಹಾಕೋರ್ದೇವು ಅಂಥೇಳಿ ಹಿಂಗೆ ಮಾಡಿ ಒಂದು ನಾಲ್ಕೈದು ಕಾರ್ಯಕರ್ತರ ಬಗ್ಗೆ ಚೌಕಶಿ ಮಾಡಿ ಹೋಗಿದ್ದಾರೆ. ಅವರೆಲ್ಲ ನಮ್ಮ ಪದಾಧಿಕಾರಿಗಳು ಅದಾರ. ಹೀಗಾಗಿ ಆ ರೀತಿ ದುಸ್ಸಾಹಸ ಇಳಿಬಾರ್ದು ಅನ್ನೋ ಮಾತನ್ನು ನಾನು ಹೇಳ್ತೇನೆ.
ಏನು ರಾಜಕೀಯ ಒತ್ತಡ ಇದೆ ಸರ್ ಇದರಲ್ಲಿ?
ಅದು ಪೊಲೀಸರು ಹೇಳಬೇಕಾಗ್ತದೆ. ಮತ್ತು ಈಗ ಯಾರ್ಯಾರ ಹೆಸರು ಬಗ್ಗೆ ಕಲೆಕ್ಟ್ ಮಾಡಿದಾರಲ್ಲ, ಅವ್ರ ಮ್ಯಾಗ ಕೇಸ್ಗಳೇನು ತುಡುಗಿನೋ ಇಸ್ಪೀಟ್ ಆಡಿದ್ದು ಇಲ್ಲ, ಎಲ್ಲ ರಾಜಕೀಯ ಪ್ರೇರಿತ ಕೇಸ್ಗಳು ಅದಾವ. ಅವು ಒಂದು ಎರಡು ಕೇಸ್ಗಳು ಅದಾವ, ಇನ್ನು ಭಾಳ ಕೇಸ್ ಅಂಥವೆಲ್ಲ. ಅದು ಮತ್ತು ರಾಜಕೀಯ ಕೇಸ್ಗಳು ಎಲ್ಲಿ ಹೋರಾಟ ಮಾಡಿದ್ದು ಅಥವಾ ಎಲ್ಲಿರೋದಂಗೆ ಆದಂಥ ಸಮಯ ಒಳಗೆ ಅವ್ರ ಹೆಸರನ್ನು ಪರ್ಪಸ್ಲಿ ಸೇರಿಸಿದ್ದು ಇಂಥವು ಇದನ್ನು ಅದಾವ. ಅದನ್ನು ಬಿಟ್ಟು ಮೂವತ್ತು ನಲ್ವತ್ತು ಕೇಸ್ ಇದ್ದವ್ರು ಅದಾರಲ್ಲ ಬೆಳಗಾವಿನಾಗಿನ್ನ, ಇಪ್ಪತ್ತು ಕೇಸ್ ಇದ್ದವ್ರು ಅದಾರ, ಮೂವತ್ತು ಕೇಸ್ ಇದ್ದವ್ರು ಅದಾರ, ಹತ್ತು ಕೇಸ್ ಇದ್ದವ್ರು ಎಲ್ಲ. ಹಾಂ
ಯಾವ್ಯಾವ ಯಾವ್ಯಾವ ಸ್ಟೇಷನ್ ವ್ಯಾಪ್ತಿಯೊಳಗೆ ಆಗ್ತದೆ ಸರ್ ಅದು?
ಹ್ಞೂ
ಯಾವ ಸ್ಟೇಷನ್ ಲಿಮಿಟದಾಗ?
ಯಾವ್ಯಾವ ಸ್ಟೇಷನ್ ಲಿಮಿಟ್ಸ್ ಆಗ್ತದೆ?
ನಾ ಈ ಕೆಲವೊಂದು ಅಧಿಕಾರಿಗಳು ಹೇಳಿದಾರೆ, ಎಲ್ಲ ಹೇಳೋಕ್ಕಾಗೋದಿಲ್ಲ. ಅದು ಇನ್ನೊಂದು ಎರಡು ದಿವಸನಾಗ ಅದನ್ನು ಪೂರ್ಣ ಮಾಹಿತಿ ತೊಗೋತೀನಿ. ಈ ಕೆಲವೊಂದು ಸ್ಕೂಲ್ಗೆ ಹೋಗಿದಾರೆ ಅವರು, ಇಂತಿಂಥ ವ್ಯಕ್ತಿ ನಿಮಗೆ ನಮಗೆ ಲಿವಿಂಗ್ ಸರ್ಟಿಫಿಕೇಟ್ ಕೊಡ್ರಿ, ಅವ್ರದ್ದು ಇದನ್ನು ಕೊಡ್ರಿ ಅಂತ ಕೇಳಾಕ. ಹಾಂ, ಅವ್ರು ಏನು ರೀತಿ ಇದಿರಬೇಕು, ಇದನ್ನೆಲ್ಲ ಸಹನ ಮಾಡ್ಕೋತೀವಿ ಅಂತ ಹೇಳಿ ಬಿ ಜೆ ಪಿ ಆ ಮಟ್ಟಕ್ಕೆ ಇವತ್ತಿಲ್ಲ. ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಅನ್ಯಾಯ ಮಾಡಿದ್ರೆ ಸಹನ ಮಾಡ್ಕೊಳಕ್ಕಾಗೋದಿಲ್ಲ.
ಏನು ದಕ್ಷಿಣದಾಗ ಬಿ ಜೆ ಪಿ ಲೀಡ್ ಜಾಸ್ತಿ ಆಗೈತೆ ಅಂತ ನಡೆದಿದೆ ಅದು?
ಹಾಂ,
ದಕ್ಷಿಣದೊಳಗೆ ಬಿ ಜೆ ಪಿಗೆ ಎಪ್ಪತ್ತು ಸಾವಿರ ಲೀಡ್ ಕೊಟ್ಟರು ಅಂತೇಳಿ.
ಅದನ್ನು ನಿಮ್ಮ ಅವಲೋಕನ ಬಿಡ್ತೇನೆ ನಾನು. ಅದು ಪೊಲೀಸ್ ಇಲಾಖೆ ಮಾತ್ರ ಈ ರೀತಿ ನಿರ್ಣಯ ಮಾಡಬಾರ್ದು ಅನ್ನೋದು ತಮ್ಮ ಮುಖಾಂತರ ವಿನಂತಿ ಮಾಡ್ತೀನಿ.
ಇಲಾಖೆ ಮೇಲೆ ಯಾರೋ ಒಬ್ರು ಒತ್ತಡ ತಂದಿದ್ದಾರೆ.
ಹಾಂ, ಅವರೇ ಹೇಳ್ಬೇಕು, ಈಗ ಪೊಲೀಸರೇ ಹೇಳ್ಬೇಕು.
ಎಳ್ಬೇಡ್ರಿ.
ಓಕೆ.
Okay sir.
Personal ತಗೊಳಕ್ಕೆ.